ಇದನ್ನು ಆಧಾರರಹಿತ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಪ್ರೂವ್ ಮಾಡೋಕ್ಕೆ ಆಗದೇ ಇದ್ದರೂ ಕನಸುಗಳನ್ನು ಕಾಣೋದು ಪ್ರತಿಯೊಬ್ಬರೂ ಅನುಭವಿಸಿರ್ತಕ್ಕಂತಹ ವಿಷಯನೇ ಆಗಿದೆ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವ್ಯಕ್ತ ಮನಸ್ಸಿನ ಸುಪ್ತ ಭಾವನೆಗಳನ್ನು ಹಿಡಿದಿಟ್ಟುಕೊಂಡು ಅದನ್ನು ದೃಶ್ಯ ರೂಪದಲ್ಲಿ ಕಾಣಿಸೋದೇ ಕನಸುಗಳು. ಈ ಕನಸುಗಳ ನಿರ್ಮಾಪಕ ಯಾರು, ನಿರ್ದೇಶಕ ಯಾರು, ಫೋಟೋಗ್ರಾಫರ್ ಯಾರು, ಯಾರಿಗೂ ಗೊತ್ತಿಲ್ಲ. ಆದರೆ ಯಾವ ಕಲಾಕಾರನು ಚಿತ್ರಿಸಿ ರಚಿಸಿ ನಮಗೆ ತೋರಿಸಲಾಗದೇ ಇರತಕ್ಕಂತಹ ಚಿತ್ರಗಳನ್ನು ಬರೆದು ಬರೆದು ಕಣ್ಣಿನ ಮುಂದೆ ಪ್ರತಿದಿನ ಪ್ರತಿ ರಾತ್ರಿ ತಂದು ಕೊಡ್ತಾನೇ ಇರ್ತವೆ ಪ್ರತಿ ಕನಸಲ್ಲೂ. ಕನಸು ಆರು. ಹೀಗೊಂದು ಕನಸು ಪ್ರತಿ ಹತ್ತು ದಿವಸಕ್ಕೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ, ವಾರಕ್ಕೊಮ್ಮೆ ಹೀಗೆ ಬೀಳ್ತಾನೇ ಇತ್ತು. ಏನದು ಅಂತ ಹೇಳಿದರೆ, ಯಾವುದೋ ಒಂದು ದೊಡ್ಡ ಬೃಹದಾಕಾರದಲ್ಲಿ ನಡೀತಕ್ಕಂತಹ ಬೃಹತ್ತಾಗಿ ನಡೀತಕ್ಕಂತಹ ಸಮ್ಮೇಳನ. ಅದರಲ್ಲಿ ಭೂರಿ ಭೋಜನದ ವ್ಯವಸ್ಥೆ ಇರುತ್ತೆ. ಆಪ್ತೇಷ್ಟರ ಬಂಧು ಬಳಗದವರ ಗುಂಪೇ ನೆರೆದಿರುತ್ತೆ. ಎಲ್ಲರೂ ಸುಖ ಸಂತೋಷದಿಂದ ಇರ್ತಾರೆ. ಬೇಕು ಬೇಕಾದಂಥ ಸಿಹಿ ತಿನಿಸುಗಳು ಕಾಣ್ತಾನೇ ಇದ್ದಾವೆ. ಎಲ್ಲರೂ ಊಟಕ್ಕೆ ಕೂತ್ಕೊಂಡು ಸಂತೋಷವಾಗಿ ಊಟ ಮಾಡ್ತಾ ಇದ್ದಾರೆ. ಆದರೆ ನಮಗೆ ನಮಗೊಂದು ಎಲೆ ಬಿತ್ತು. ಆ ಬಾಳೆಯ ಎಲೆಯಲ್ಲಿ ಕೇವಲ ಅನ್ನ ಮಾತ್ರ ಹಾಕಿದ್ದಾರೆ. ನಾವದನ್ನು ಬಾಚಿ ಬಾಚಿ ತಿಂತಾ ಇದ್ದೀವಿ. ಇಷ್ಟೊತ್ತಿಗೆ ಎಚ್ಚರ. ಮತ್ತೊಂದು ಅತಿ ದೊಡ್ಡದಾದಂತಹ ಸಮಾರಂಭ ಇದೇ ರೀತಿಯಲ್ಲಿ ಪರಿಚಯ ಇರುವ ಪರಿಚಯ ಇಲ್ಲದಿರುವ ಜನ ಜಂಗುಳಿಯೇ ತುಂಬಿಕೊಂಡು ಎಲ್ಲರೂ ಕುಳಿತುಕೊಂಡು ಖುಷಿ ಖುಷಿಯಾಗಿ ಎಲ್ಲ ಊಟವನ್ನು ಮಾಡ್ತಾ ಇದ್ದಾರೆ. ಭೂರಿ ಭೋಜನ ಭಕ್ಷ್ಯಗಳು ಕಾಣ್ತಾ ಇದ್ದಾವೆ, ಎಲ್ಲವೂ ಆಗ್ತಾ ಇದ್ದಾವೆ. ಆಗ ನಮಗೊಂದು ಎಲೆ ಬಾಳೆ ಎಲೆ ಬಿತ್ತು. ಆ ಬಾಳೆ ಎಲೆಯಲ್ಲಿ ಕೇವಲ ಪಾಯಸವನ್ನು ಮಾತ್ರ ಹಾಕಿದ್ದಾರೆ. ಎಲ್ಲರಿಗೂ ಭೂರಿ ಭೋಜನವಾದರೆ ನಮಗೆ ಪಾಯಸ ಅನ್ನ ಮಾತ್ರ ಸಿಗ್ತಾ ಇದೆ. ಅದನ್ನು ಸಂತೋಷದಿಂದ ನಾವು ಸವಿತಾ ಇದ್ದೀವಿ. ಅಷ್ಟೊತ್ತಿಗೆ ಎಚ್ಚರ ಆಯಿತು. ಮತ್ತೊಂದು ಸಾರಿ ಇದೇ ಸುಖಭೋಜನದ ಕನಸು ಬಿತ್ತು. ಬಾಳೆ ಎಲೆಯನ್ನು ಹಾಕ್ತಾ ಇದ್ದಾರೆ, ಭೋಜನವನ್ನು ಬಡಿಸ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಎಲ್ಲರೂ ಮಾತಾಡಿಕೊಂಡು ಇದ್ದಾರೆ. ನಮ್ಮ ಬಾಳೆ ಎಲೆಯಲ್ಲಿಯೂ ಸಹ ಅನ್ನ ಸಾರಿನ ಜೊತೆಗೆ ವಿಶೇಷ ಭಕ್ಷ್ಯ ಭೋಜ್ಯಗಳು, ಪಾಯಸ ಆಹಾರ ಎಲ್ಲವೂ ಬಂದು ಬಿತ್ತು. ಇನ್ನೇನು ಕೈ ತುತ್ತು ಎತ್ತಿಟ್ಕೊಳ್ಬೇಕು ಬಾಯಿಗೆ ಅನ್ನುವಷ್ಟರಲ್ಲಿ ಅಲ್ಲಿರ್ತಕ್ಕಂತಹ ಊಟವೇ ಮಾಯ ಆಗಿದೆ. ಈ ಮೂರು ಕನಸುಗಳು ಪದೇ ಪದೇ ನನಗೆ ಬೀಳ್ತಾನೆ ಇತ್ತು. ಈ ಮೂರೂ ಕನಸುಗಳು ಬಿದ್ದ ಸ್ವಲ್ಪ ದಿನಗಳಲ್ಲಿಯೇ ಏನೇನು ಅನುಭವಗಳು ನನಗೆ ಬಂತು ಅನ್ನೋದನ್ನು ತಿಳಿಸ್ತಾ ಇದ್ದೇನೆ ಇವಾಗ. ಒಂದನೆಯ ಕನಸು ಬರೀ ಅನ್ನವನ್ನು ತಿನ್ನುವ ಕನಸು ಬಿದ್ದ ಮಾರನೆಯ ದಿನವೇ ನಾನು ಪ್ರತಿ ಸಲವೂ ಸಹ ಸಾವಿನ ಸುದ್ದಿಯನ್ನು ಕೇಳಿದ್ದೇನೆ. ಬೆಳಗ್ಗೆ ಎದ್ದ ತಕ್ಷಣ ನೆಂಟರಿಷ್ಟರಲ್ಲಿ ಯಾರಾದರೂ ತೀರ್ಕೊಂಡಿರೋದು, ಆಪ್ತರಲ್ಲಿ ಯಾರಾದರೂ ತೀರ್ಕೊಂಡಿರೋದು, ಇಲ್ಲವೇ ನಾಡಿನಲ್ಲಿ ಪ್ರಸಿದ್ಧರಾದಂತಹ ವ್ಯಕ್ತಿಗಳು ತೀರ್ಕೊಂಡಿರೋದು, ಈ ಸಾವಿನ ಸುದ್ದಿಯನ್ನು ಕೇಳಿದ್ದೇನೆ. ಈ ಕನಸು ಬಿದ್ದ ಹಲವು ಸಾರಿ ನಮಗೆ ವಿಚಿತ್ರ ಅಪಘಾತಗಳು ಆಗಿ ನೂರಾರು ಜನರು ಅಸುನೀಗಿದಂತಹ ಸುದ್ದಿಯನ್ನು ಸಹ ಬೆಳಿಗ್ಗೆ ಆ ಆ ರಾತ್ರಿ ಕಳೆದು ಬೆಳಿಗ್ಗೆ ಕೇಳಿದ್ದೇನೆ. ಎರಡನೇ ರೀತಿಯ ಕನಸು ಬಿದ್ದಾಗಲೆಲ್ಲ ನಮಗೆ ಶುಭ ಸಮಾಚಾರವೇ ಕೇಳಿ ಬರುತ್ತಿತ್ತು. ಹಾಗೂ ನಮ್ಮ ಮನೆಯಲ್ಲಿ ನಿಂತು ಹೋಗಿರ್ತಕ್ಕಂತಹ ವಿಳಂಬವಾಗುತ್ತಿದ್ದ ಶುಭ ಕಾರ್ಯಗಳೆಲ್ಲವೂ ಸಹ ನಿರ್ವಿಘ್ನವಾಗಿ ನೆರವೇರ್ತಾ ಇತ್ತು. ಪಾಯಸದ ಊಟದ ಕನಸು ಕಂಡಾಗಲೆಲ್ಲ ಶುಭವೇ ಆಗುತ್ತಿತ್ತು.
ಮೂರನೆಯ ಕನಸು ಒಂದೆರಡು ಬಾರಿ ಮಾತ್ರ ಬಿದ್ದಿದೆ. ಒಂದೆರಡು ಬಾರಿ ಬಿದ್ದಾಗಲೂ ಸಹ ಒಂದೊಂದು ಘಟನೆ ಘಟಿಸಿದೆ. ನಮಗೆ ಆಪ್ತರಾದಂಥ ನಮ್ಮ ಮನೆಯಲ್ಲಿ ನಡೆಯಬೇಕಾದಂಥ ಶುಭ ಕಾರ್ಯಗಳು ತಪ್ಪಿ ಹೋಗಿ ನಮ್ಮ ವಿರೋಧಿಗಳ ಮನೆಯಲ್ಲಿ ಅದೇ ವ್ಯಕ್ತಿಗಳ ಜೊತೆಗೆ ನಡೆದಂತಹ ಕೆಲವು ಉದಾಹರಣೆಗಳು ನಮ್ಮಲ್ಲಿ ಬಂದೇ ಬಿಟ್ಟವು. ತೀರಾ ಹಿತಶತ್ರುಗಳೇ ಇಂತಹ ಕಾರ್ಯಗಳನ್ನು ಮಾಡಿರುತ್ತಾರೆ. ಜೊತೆಗೆ ಇದ್ದುಕೊಂಡು ಬೆನ್ನಿಗೆ ಚೂರಿ ಇರಿಯತಕ್ಕಂತಹ ಜನರಿದ್ದಾರೆ ಎಂಬುದನ್ನು ಈ ಕನಸು ತಿಳಿಸುತ್ತದೆ. ಆಗ ನಾವು ಎಚ್ಚರವಾಗಿದ್ದರೆ ಆಗುವ ನಷ್ಟವನ್ನು ಸ್ವಲ್ಪವಾದರೂ ಕಡಿಮೆ ಮಾಡಿಕೊಳ್ಳಬಹುದು.
ಇದನ್ನು ಆಧಾರರಹಿತ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ಪ್ರೂವ್ ಮಾಡೋಕ್ಕೆ ಆಗದೇ ಇದ್ದರೂ ಕನಸುಗಳನ್ನು ಕಾಣೋದು ಪ್ರತಿಯೊಬ್ಬರೂ ಅನುಭವಿಸಿರ್ತಕ್ಕಂತಹ ವಿಷಯನೇ ಆಗಿದೆ.
ಅದರಿಂದ ಒಂದೇ ಥರದ ಕನಸು ಒಂದೆರಡು ಸಲ ಬಿತ್ತು ಅಂದಾಗ ನಾನು ಅದರ ಬಗ್ಗೆ ಎಚ್ಚರಗೊಳ್ತೇನೆ. ಇನ್ನೇನು ಆಗುತ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ನಾನು ಇಲ್ಲಿ ಹೇಳಿರುವ ವಿಚಾರಗಳು ನನ್ನ ಗಮನಕ್ಕೆ ಬಂದಿರ್ತವೆ. ಹಣ್ಣು ತುಂಬಿ ಬಾಗಿ ಬಳುಕುತ್ತಿರುವ ಹಣ್ಣಿನ ಗಿಡದಡಿಯಲ್ಲಿ ನೀವು ನಿಂತಿದ್ದೀರಾ? ಇದರ ಪರಿಣಾಮ ಏನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನೊಂದು ವಿಶೇಷ ಕನಸಿನೊಂದಿಗೆ ಬರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಲೈಕ್ ಮಾಡಿ. ನಮಸ್ಕಾರ.